ಆಯ್ತು, ಎಲ್ಲೋ ಆಯ್ತು.
ಇಲ್ಲ ಇಲ್ಲ, ನಾವು ಹಾಕ್ಲಿಲ್ಲ. ಸರ್ಕಾರದ.
ಬಲೆ ಬಿತ್ತು ನೋಡಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಏನು ಗೊತ್ತಾ, ಇವತ್ತು ನಾವು ಸಮುದ್ರದ ಮಧ್ಯದಲ್ಲಿ ಬೋಟಲ್ಲಿ ಯಾವ ಥರ ನಮ್ಮ ಜೀವನ ಶೈಲಿಯನ್ನು ಕಳೆಯುತ್ತಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನಮಗೆ ಏನೆಲ್ಲ ನೋಡ್ಲಿಕ್ಕೆ ಸಿಗತ್ತೆ, ಏನೆಲ್ಲ ಮಾಡ್ತಾರೆ. 2 ದಿನ ಆದರೂ ಆಯಿತು, 3 ದಿನ ಆದರೂ ಆಯಿತು, 4 ದಿನ ಆದರೂ ಆಯಿತು, ಸಮುದ್ರದ ಮಧ್ಯದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಿಗತ್ತಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋನ ಮುಂದಕ್ಕೆ ನೋಡಿ ಆಯಿತಾ ಸ್ನೇಹಿತರೆ. ಮೊದಲು ನಿಮಗೆ ಬೋಟನ್ನು ತೋರಿಸ್ತೀನಿ. ಮೊದಲೇ ನೋಡಿ, ಇಲ್ಲೊಂದು ಮಿನಿಮಮ್ 6 ಜನ ರೆಸ್ಟ್ ಮಾಡ್ಬೋದು. ಇಲ್ಲಿ ನಿದ್ರೆ ಮಾಡ್ಲಿಕ್ಕೆ ಜಾಗ ಇದು. ಮತ್ತು ಮೇಲ್ಗಡೆ ಕೂಡ ಜಾಗ ಇದೆ, ಮೇಲ್ಗಡೆ ತೋರಿಸ್ತೀನಿ. ಮೊದಲು ಈ ಕೆಳಗೆ ಸ್ಟೋರೇಜ್ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತಂತ. ಮೀನು ಹಾಕಿ ಸೇಫ್ ಮಾಡೋ ಜಾಗ ಇದರೊಳಗೆ. ಇವಾಗ ಕೆಳಗಡೆ ರೂಮ್ ತೋರಿಸ್ತೀನಿ. ಯಪ್ಪ, ಅಷ್ಟು ಕೋಲ್ಡ್ ಆಗಿದೆ. ಇದು ನೋಡಿ, ಮಂಜುಗಡೆನ ಇಲ್ಲಿ ಸ್ಟೋರ್ ಮಾಡಿರ್ತಾರೆ. ಆಮೇಲೆ ಮೀನು ಸಿಕ್ಕಿದಾಗ ಇದೆಲ್ಲ ರೂಮ್ ನೋಡಿ, ಇಲ್ಲೆಲ್ಲ ಟ್ಯಾಂಕಿ, ಇದು ಟ್ಯಾಂಕಿ ಅಂತ ಹೇಳ್ತಾರೆ. ಒಳ್ಳೆ ಮೀನೆಲ್ಲ ಇದ್ದಾಗ ಡೈರೆಕ್ಟ್ ಇದ್ರಾಗೆ ಬಿಡ್ತಾರೆ, ಜಾಸ್ತಿಯಲ್ಲೇ ಇದ್ದಾಗ. ಮತ್ತು ಇಲ್ಲೆಲ್ಲ ಬಾಕ್ಸ್ ಮಾಡಿ, ಈ ಥರ ಬಾಕ್ಸ್ ಇದೆಯಲ್ಲ, ಬಾಕ್ಸ್ ಮಾಡಿ ಒಳಗಡೆ ಈ ಥರ ಲಾಕ್ ಮಾಡಿ ಸೇಫ್ ಮಾಡಿರ್ತಾರೆ ಮೀನೆಲ್ಲ ಸಿಕ್ಕಿದ್ರೆ. ಇವಾಗ ಇಲ್ಲೆಲ್ಲ ನೋಡಿ ಬಾಕ್ಸ್ ಯಾವ ಥರ ಸೆಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಮೇಲ್ಗಡೆ. ಇವಾಗ ನಮ್ಮ ರೂಮ್ ತೋರಿಸ್ತೀನಿ, ರೆಸ್ಟ್ ಮಾಡೋ ರೂಮ್ ಇದು ನೋಡಿ. ಇಲ್ಲೊಂದು 10 ಜನ ರೆಸ್ಟ್ ಮಾಡ್ಬೋದು, 10-11 ಜನ. ನಾವಿರೋದು ಇಲ್ಲಿ, ಇದೇ ಜಾಗ ನಮ್ಮದು. ಫೈನಲಿ ನಮ್ಮ ದಡದಿಂದ ಬೋಟ್ನ ಬಿಡ್ತು ಗಾಯ್ಸ್.
ಕೆಳಗಡೆ ನೀರಿನ ಟಾಂಕಿ ಇರುತ್ತೆ, ಸೀದಾ ಕನೆಕ್ಷನ್ ಕೆಳಗಡೆ ಇರುತ್ತೆ, ಪೈಪ್ ಕನೆಕ್ಷನ್ ಇರುತ್ತೆ. ನೋಡಿ ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೇವೆ ಒಂದ್ 3 ಗಂಟೆ. ನೋಡಿ ಆರಾಮಾಗಿ ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ. ನೆಟ್ವರ್ಕ್ ಇದೆ, ಮತ್ತೆ ಮುಂದ್ಗಡೆ ಹೋಗ್ತಾ ಹೋಗ್ತಾ ನೆಟ್ವರ್ಕ್ ಡೌನ್ ಆಗುತ್ತೆ.
ಒಂದೇ ಇಲ್ಲ ಹುಡುಗಿ ಇಲ್ಲ.
ಮತ್ತೊಂದು 2 ಗಂಟೆ ಆದ್ಮೇಲೆ ನೆಟ್ವರ್ಕ್ ಸಿಗಲ್ಲ ನಮ್ಗೆ, ಒಂಚೂರು ಸಿಗಲ್ಲ. ಈಗ ಮತ್ತೊಂದು 1 ಗಂಟೆ ಆದ್ಮೇಲೆ ನೆಟ್ವರ್ಕ್ ಡೌನ್ ಡೌನ್ ಆಗ್ತಾ ಹೋಗುತ್ತೆ. 7:15 ಆಯ್ತು, ಇನ್ನೂ ತನಕ ಮುಟ್ಲಿಲ್ಲ ನೋಡಿ. ರಾತ್ರಿ ಹೊತ್ತಲ್ಲಿ ಊಟದ ಜೊತೆಗೆ ಮೀನಿನ ಸಾಂಬಾರ್ ಮತ್ತೆ ಕೊಚ್ಚಿಗಕ್ಕಿ ಅನ್ನ ಮಾಡಿದ್ದಾರೆ. ಸ್ನೇಹಿತರೆ ಇಲ್ಲಿ ನೋಡಿ, ಇಲ್ಲೇನು ನೀರಲ್ಲಿ ಹೊತ್ತಾಕ್ಲಿಕ್ಕೆ ರೆಡಿ ಮಾಡಿದ್ದಾರೆ. ಇದೇನು ಗೊತ್ತಾ, ಇದು ಕೊಲ್ಲೈ ಅಂತ ಹೇಳ್ತಾರೆ. ಇದು ಏನಕ್ಕೆ ಯೂಸ್ ಗೊತ್ತಾ, ಇದು ನೀರಿನಲ್ಲಿ ಹಾಕಿ ಬೋಟನ್ನು ಸ್ಟಾಪ್ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ. ಇದನ್ನು ಮುಂದ್ಗಡೆ ಕಟ್ಟಲಿಕ್ಕೆ, ಬೋಟ್ ನೀರು ಜೋರಿಗೆ ಆಚೆ ಈಚೆ ಹೋಗ್ಬಾರ್ದಂತ ಇದನ್ನು ಹಾಕ್ತೇವೆ. ಇವಾಗ 3:30 ಆಯ್ತು ಗಂಟೆ, ಬೆಳಗಿನ ಜಾವ 3:30. ನೋಡಿ ಇವತ್ತು ಸಿಕ್ಕಂತ ಮೀನು ತೋರಿಸ್ತೀನಿ ನಿಮ್ಗೆ ಎಷ್ಟು ಸಿಕ್ಕಿದೆ ಅಂತ ಇವತ್ತು. ಇದು ಮಿಕ್ಸ್ ಮೀನು, ಇದು ಚರ್ಟ್ ಮೀನು ನೋಡಿ, ಚೇಳು ಮೀನು, ಚೇಳು ಮೀನು. ಇವತ್ತು ಸಿಕ್ಕಂತ ಮೀನು ಇಷ್ಟೇ ನೋಡಿ.
ಒಳ್ಳೆ ಸ್ಟೈಲ್ ಬೀಳುತ್ತೆ ನೋಡ್ಕೊ.
ಹಾ ಬರ್ಲಿ ಬರ್ಲಿ ಬರ್ಲಿ. ಎಷ್ಟು ಕೆಜಿ ಇರ್ಬೋದು ಅಣ್ಣ ಈ ಮೀನು?
ಈ ಮೀನು ಒಂದು 10 ಕಿಲೋ.
10 ಕೆಜಿ ಇದ್ದಲ್ಲ?
ಹಾ.
ಎಂತ ಮೀನಿದೆ ಹೆಸರು?
ಕಾಂಡೆ ಕಾಂಡೆ.
ಕಾಂಡಿ ಕಾಂಡಿ, ಚೇಳು ಕಾಂಡಿ ಅಂತ ಹೇಳ್ತಾರೆ ಇದಕ್ಕೆ.
ಚೇಳು ಕಾಂಡೆ. ಹಾ.
ನೋಡಿ ಅಲ್ಲೆಲ್ಲ ನೋಡಿ ಎಷ್ಟು ಶಾರ್ಪ್ ಆಗಿದೆ ಅಂತ. ತಾಗಿದ್ರೆ ಮತ್ತೆ ಎಂಥದ್ದು ಇಲ್ಲ.
लाइट ऑफ कर, लाइट ऑफ कर।
ನಮ್ಮ ರೂಮ್ ಒಳಗೆ ಹೋಗುವ ಇವಾಗ. ಇಬ್ರು ರೆಸ್ಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇವಾಗೆಲ್ಲ ಕೆಲಸ ಆಯ್ತಲ್ಲ, ಇವಾಗ ರೆಸ್ಟ್. ಮತ್ತೊಂದು 2 ಗಂಟೆ ಆದರೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ತಿಂಡಿ ಏನು ಮಾಡ್ತಾರಂತ, ಪಲಾವ್ ಮಾಡ್ತಾರಂತೆ, ಮೀನಿನ ಪಲಾವ್ ಮಾಡ್ತಾರಂತೆ. ನೋಡುವ ಯಾವ ಥರ ಇರುತ್ತಂತ ಮಾಡೋದು. ಈಗ ನಾವೀಗ ನಿದ್ರೆ ಮಾಡಿದರೆ ಸುಮಾರು ಏಳಲಿಕ್ಕೊಂದು
हमें मन सुता थी छत्तीसगढ़िया हमें सबसे बढ़िया।
कह दे
हाँ, सबसे बढ़िया सब्सक्राइब करने को बोल रहे हैं।
हाँ, सब्सक्राइब करियो की
ನಾವೀಗ ನಿದ್ರೆ ಮಾಡಿರ್ತಲ್ಲ, ಈಗ 8-9 ಗಂಟೆ ಆಗುತ್ತೆ ಹೇಳಲಿಕ್ಕೆ.
ಮಾಡಿ ಸಪರೇಟ್ ಮಾಡಿ.
ಹಾ, ಬೋಲ್ ಬೋಲ್ ಬಾಯ್ ಬೋಲ್.
ಕರಿಯಾ ಮಾಡಿ.
ಹಾ, ಮಾಡಿ ಬೋಲ್ ಬೋಲ್.
ಮಡ
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇವರೆಲ್ಲ ಒಡಿಸ್ಸಾ, ಛತ್ತೀಸ್ಗಢ.
ಛತ್ತೀಸ್ಗಢ.
ಡೇ 2ಗೆ ಸ್ವಾಗತ ಸ್ನೇಹಿತರೆ ನಿಮ್ಮೆಲ್ರಿಗೂ. ನಾವಿರೋ ಜಾಗದಲ್ಲಿ ಇಲ್ಲಿಂದ ನಮ್ಮ ಊರಿಗೆ ತಲುಪಬೇಕಂದ್ರೆ 4.5 ಗಂಟೆ ಬೇಕು ಮಿನಿಮಮ್ ಆಗಿ. ಸುಮಾರು 50ರಿಂದ 55 ಕಿಲೋಮೀಟರ್ ದೂರದಲ್ಲಿ ಬಂದಿದ್ದೇವೆ ನಾವು. ಈ ಇರುವ ಜಾಗ ಒಂದು 50ರಿಂದ 55 ಕಿಲೋಮೀಟರ್ ದೂರದಲ್ಲಿದ್ದೇವೆ. ಮೊದಲನೇ ದಿನದ ತಿಂಡಿ ಸ್ಪೆಷಲ್ ಮೀನಿನ ಪಲಾವ್ ಮಾಡಿದ್ದಾರೆ, ಗ್ಯಾದರ್ ಮೀನಿನ ಪಲಾವ್. ಮೀನಿನ ಪಲಾವ್ ಅಂತೂ ಸೂಪರಾಗಿರುತ್ತೆ ಟೇಸ್ಟ್. ದಿನದಲ್ಲಿ ವೆರೈಟಿ ವೆರೈಟಿ ತಿಂಡಿ ಮಾಡ್ತಾರೆ. 3 ದಿನ 4 ದಿನ ವೆರೈಟಿ ವೆರೈಟಿ ತಿಂಡಿ. ಸ್ನೇಹಿತರೆ, ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಇವಾಗ ಮೀನಿಗೆ ಹುಡುಕಾಟ ಮಾಡಲಿಕ್ಕೆ ಶುರು ಆಗಿದೆ. ಕೆಲವೊಂದು ಬೋಟು ಬಲೆ ಹಾಕಿದೆ ಅಂತೆ ಮೀನಿಗೆ, ಗ್ಯಾದರ್ ಮೀನಿಗೆ. ಅದಕ್ಕೆ ಇವಾಗ ಹುಡುಕಾಟ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ವೈರ್ಲೆಸ್ ಎಲ್ಲ ಮಾತಾಡ್ತಿದ್ದೇವೆ. ವೈರ್ಲೆಸ್ ಅಂದರೆ ಕೆಲವರಿಗೆ ಗೊತ್ತಿರುತ್ತೆ, ಮೊಬೈಲ್ ನೆಟ್ವರ್ಕ್ ಇರಲ್ಲ ಇಲ್ಲಿ, ವೈರ್ಲೆಸ್ಸಲ್ಲಿ ಯೂಸ್ ಮಾಡ್ತೇವೆ. ಇಲ್ಲಿ ನೋಡಿ, ಇವ್ರು ಮಾತಾಡ್ತಿದಾರಲ್ಲ, ಇದಕ್ಕೆ ವೈರ್ಲೆಸ್ ಅಂತ ಹೇಳ್ತಾರೆ. ಇದರಿಂದ ಇನ್ನೊಂದು ಬೋಟಿಗೆ ಯಾವ ನಂಬರ್ ಇರುತ್ತಲ್ಲ ಅದೇ ನಂಬರಿಗೆ ಇವ್ರು ಮಾತು ಕೇಳಿಸುತ್ತೆ. ಸೇಮ್ ಟು ಸೇಮ್ ನಂಬರ್ ಇರಬೇಕು, ಇಲ್ಲಾಂದರೆ ಆ ಮಾತು ಕೇಳಿಸಲ್ಲ. ಸ್ನೇಹಿತರೆ, ಇಲ್ಲಿ ಮುಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಗೇರ್. ಇದು ಮುಂದೆ ಹಿಂದೆ ಎರಡೇ ಗೇರ್. ಇದು ರೇಸ್ ಅಂತ, ಸ್ಪೀಡ್ ಮುಂದ್ಗಡೆ ಮಾಡಿದರೆ ಸ್ಪೀಡಾಗಿ ಹೋಗುತ್ತೆ. ಬಲೆ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಈ ಬಲೆ ರೆಡಿ ಆಗಲಿಕ್ಕೆ ಮಷೀನಿಂದ ರೆಡಿಯಾಗಿ ಬರುತ್ತೆ. ಆಮೇಲೆ ಬೋಟಲ್ಲಿ ಯೂಸ್ ಮಾಡಿದಾಗ ಮೀನೆಲ್ಲ ಸಿಕ್ಕಿದಾಗ ಹರಿದೋಗುತ್ತಲ್ಲ, ಆಮೇಲೆ ಇವರೇ ಕೈಯಿಂದ ಸೆಟ್ಟಿಂಗ್ ಮಾಡ್ತಾರೆ. ಸೇಮ್ ಟು ಸೇಮ್ ಮಷಿನ್ ಯಾವ ಥರ ಇದು ಮಾಡ್ತಾರಲ್ಲ ಅದೇ ಥರ ಆಗುತ್ತೆ, ಸೇಮ್ ಟು ಸೇಮ್. ಸ್ನೇಹಿತರೆ ನೋಡಿ, ಟಾಯ್ಲೆಟಲ್ಲಿ ಆದಾಗ ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಟಾಯ್ಲೆಟ್ ಮಾಡುವ ಜಾಗ ಅದು, ಬೋಟಲ್ಲಿ ಇರಲ್ಲ. ಮೀನಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ ಬೋಟ್ ಅವರು. ಈಗ ಸುತ್ತಮುತ್ತ ನೋಡ್ತಾ ಇದ್ದಾರೆ ನಮ್ಮ ಆರ್ಯಮ್ಯಾನ್ಗಳೆಲ್ಲ ಮೇಲ್ಗಡೆ ಕೂತ್ಕೊಂಡಿದ್ದಾರೆ ನೋಡಿ. ಇವರೆಲ್ಲ ಮೀನ್ ನೋಡೋರು, ಒಳಗಡೆ ಇದ್ದವರು ಚಾಲಕರು, ಇವ್ರನ್ನ ಬೋಟನ್ನ ತಗೊಂಡು ಹೋಗೋರು. ಅಲ್ಲಿ ಮುಂದ್ಗಡೆ ಇರೋದು ಮೀನನ್ನ ನೋಡೋರು. ನೋಡ್ಬೇಕು ಮೀನ್ ಸಿಗುತ್ತಾ ಇಲ್ಲ ಅಂತ.
ಇವ್ರ ಹೆಸರು ಒಂದು ಸಂಜು ಅಣ್ಣ ಅಂತ. ಇವರು ನಮ್ಮ ಬೋಟ್ ಚರೆಕ್ಟರ್. ಏನಂದ್ರೆ ಅಡುಗೆ ಮಾಡೋದು ಇವ್ರ ಕೆಲಸ, ಮತ್ತೆ ಕೆಲಸ ಬಲೆ ಕೂಡ ಎಳಿತಾರೆ. ಸಂಜಣ್ಣ, ನಿಮ್ಮ ಕ್ಯಾಂಟೀನಲ್ಲಿ ಏನೇನೆಲ್ಲ ತಿಂಡಿ ರೆಡಿ ಮಾಡ್ತೇವೆ ನೀವು?
ಹಾಂ, ಎಲ್ಲ ಪಲಾವು, ವೆಜ್ ಪಲಾವು, ಬಿರಿಯಾನಿ ಎಲ್ಲ ಮಾಡ್ತೇನೆ ನಾನು.
ಹೌದಲ್ಲ?
ಹಾಂ,
ಇವಾಗ ಮೀನಿನ ಪಲಾವ್ ಮಾಡಿದ್ದಾರೆ, ಸೂಪರ್ ಆಗಿದೆ ಟೇಸ್ಟ್ ಅಂತೂ.
ಹೌದು.
ಇವಾಗ ಮಧ್ಯಾಹ್ನ ಊಟದೊತ್ತಿಗೆ ಏನು ಮಾಡ್ತಾರೆ? ಫ್ರೈಯಾ ಸಾರ?
ಫ್ರೈ ಫ್ರೈ ಫ್ರೈ, ಇದು ಡಿಸ್ಕೋ ಡಿಸ್ಕೋ.
ಯಾವ ಮೀನು ಫ್ರೈ? ಡಿಸ್ಕೋ ಫ್ರೈಯಾ?
ಹಾಂ, ಡಿಸ್ಕೋ ಫ್ರೈ ಮಾಡಿ.
ಅಡ್ಡಿಲ್ಲ, ಡಿಸ್ಕೋ ಮಾಡ್ತಾರಂತೆ, ನೋಡುವ. ಈಗ ಗಂಟೆಗೆ ಒಂದು 9 ಗಂಟೆ ಆಯ್ತು, 8 ಚಿಲ್ಲರೆ ಆಯ್ತು. ಇವಾಗ ಒಂದು 12 ಗಂಟೆ ಆಗ್ಬೋದು ಊಟ ಮಾಡಲಿಕ್ಕೆ. ಬೇಗ ಬೇಗ ಊಟ ಬೋಟಲ್ಲಿ.
ನಾವೀಗ ಆರಾಮ ಮಾಡ್ತಾ ಇದ್ದೇನೆ.
ಮೊಬೈಲಲ್ಲಿ ನೆಟ್ವರ್ಕ್ ಇರಲ್ಲ, ಅದ್ರಗೋಸ್ಕರ ಮೊಬೈಲ್ ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಫಿಲ್ಮ್ ನೋಡಲಿಕ್ಕೆ ಮೊಬೈಲ್ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಬೋರ್ ಆಗೋದಕ್ಕೋಸ್ಕರ ಇದು ರಮ್ಮಿನ ಆಡ್ತಾರೆ. ಹಣದ ಆಟ ಆಡಲ್ಲ, ಹಿಂಗೆ ಟೈಮ್ ಪಾಸ್ ಆಡಲಿಕ್ಕೆ ಬೇಜಾರಾಗುತ್ತಲ್ಲ, ಅದ್ರಗೋಸ್ಕರ ರಮ್ಮಿನ ಆಡ್ತಾರೆ. ನಾವಿರುವ ಜಾಗ ತುಂಬ ಟಾಪಲ್ಲಿದ್ದೇನೆ. ಇಲ್ಲಿಂದ ನೋಡಿ ಯಾವ ಥರ ಸೀನ್ ಕಾಣಿಸ್ತಾ ಇದೆ ಅಂತ ನೋಡಿ. ಸುತ್ತಮುತ್ತ ಏನು ಒಂದು ಊರು ಕೂಡ ಕಾಣಿಸಲ್ಲ. ಸ್ಟೀಮರ್ಗಳು ಬೇಕಾದಷ್ಟು ತಿರುಗಾಡ್ತಾ ಇರುತ್ತೆ ರಾತ್ರಿ ಹೊತ್ತಲ್ಲಿ, 3-4 ಡೇ ಹೊತ್ತಲ್ಲಿ ಕೂಡ ಹಂಗೆ 1-2 ತಿರುಗಾಡ್ತಾ ಇರುತ್ತೆ. ಒಂದು ದಿನದಲ್ಲಿ ಒಂದು 5-6 ಸ್ಟೀಮರ್ಗಳು ಕಾಣಿಸುತ್ತೆ ನಮಗೆ ಮಿನಿಮಮ್ ಆಗಿ. ಸುಮಾರು ಒಂದೊಂದು ಬೋಟ್ನು ಕಾಣಿಸ್ತಾ ಇಲ್ಲ, ಅಷ್ಟು ದೂರದಲ್ಲಿದ್ದೇವೆ. ಬಲೆ ಬಿತ್ತು ನೋಡಿ ಸ್ನೇಹಿತರೆ. ಸರಿ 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 ಸ್ನೇಹಿತರೆ, ಫೈನಲಿ ಒಂದು ಬಲೆ ಬಿತ್ತು ನೋಡಿ. ರೌಂಡ್ ಆಗಿ ಬಲೆ ಹೊಡೆದಿದೆ. ಗ್ಯಾದರ್ ಮೀನು ಅನಿಸುತ್ತೆ ಜಾಸ್ತಿಯಾಗಿ, ಹೆಚ್ಚಾಗಿ ಗ್ಯಾದರ್ ಮೀನಿದೆ. ಇದ್ರೊಳಗೆ ಮಷೀನಲ್ಲಿ ನೋಡಿ ಬಲೆನ ಎಳಿತಾ ಇದ್ದೇವೆ. ಮೀನು ಇಲ್ಲದೆ ಇದ್ದಾಗೆಲ್ಲ ಮಷಿನ್ ಯೂಸ್ ಮಾಡ್ತೇವೆ. ಮತ್ತು ದೊಡ್ಡ ದೊಡ್ಡ ಮೀನು ಸಿಕ್ಕಿದಾಗೆಲ್ಲ ಬಲೆಗೆ ತಾಗಿ ಬರಲ್ಲ, ಅದಕ್ಕೋಸ್ಕರ ಮಷಿನ್ ಯೂಸ್ ಮಾಡ್ತೇವೆ. ಮೀನೆಲ್ಲ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕಿದಾಗೆಲ್ಲ ಮಷಿನ್ ಯೂಸ್ ಮಾಡ್ತೇವೆ.
ಮಧು ಯಾರ್ಗಿರ ಯಾರ್ಕಂದಾರ ನೀವು? ಬಾ ಬಾ.
ಗಲ್ಲ ಹಾಂ ಓಡಿಸೋಗ್ಲೆ.
ಹೊಡಿದಾರೆ ರಂಡಲ್ಲಿ.
ಕೊಲ್ಲೆ ಕಟ್ಟಿದಂತ ರೋಪ್ ಇದೆ, ಅಲ್ಲೇ ಸಿಕ್ಸುದು ನೋಡಿ. ಹಾಂ.
ಹೇಳಿ ಹೇಳಿ. ಹೋಯ್ತೇನೆ ಇಲ್ಲಿ 4606 ಇತ್ತ. ಬಾಲಿ ತೆಂಗಿನ ಬಂದರ ನನ್ನ ಕಡೆ ಹಾಕ್ತಿದ್ರು. ಇಲ್ಲ ಇಲ್ಲ, ನಾವು ಹಾಕ್ಲಿಲ್ಲ. ಸರ್ಕಾರದಾಗ ತಪ್ಪು ಮಾರ. ಅಡ್ಕೊಂಡ್ ನಿಲ್ಸ್ಕೊಂತ ಇಲ್ಲಿ ಬಂದನೆಲ್ಲ ನಾನು ಗೋರ ಹಾಕ್ತಿದ್ ನಾವು. ಅಡ್ಡಿಲ್ಲ ಅಡ್ಡಿಲ್ಲ, ಬರಿ ಬಂತ.
ಮಧ್ಯಾಹ್ನ ಹೊತ್ತಿನ ಊಟ ನೋಡಿ, ಕೊಚ್ಚಿಗಕ್ಕೆ ಅನ್ನ ಮತ್ತೆ ಬಂಗಡಿ ಫ್ರೈ.
ಪಲಾವ್ ಪಲಾವ್.
ಈ ಬಿಸಿಲಲ್ಲಿ ಮತ್ತೊಂದು ಬಲೆ ಬಿತ್ತು ನೋಡಿ. ಮೀನು ಸಿಗ್ಲಿಲ್ಲ ಆದರೂ ಟ್ರೈ ಮಾಡೇ ಮಾಡ್ತಾರೆ. ಎರಡನೇ ಬಲೆ ಇದು, ಎರಡನೇ ರೌಂಡ್ ಇದು. ಒಂದೂವರೆ ಆಯ್ತು ಟೈಮ್ ಸರಿಯಾಗಿ. ಸ್ನೇಹಿತರೆ, ಇದು ಇವಾಗ ಎರಡನೇ ಬಲೆ ಇದು, ಎರಡನೇ ರೌಂಡ್, ಎರಡನೇ ಆಟ. ಎಂತ ಹೇಳೋದು ನೋಡಿ, ಬಿಸಿಲು ನೋಡಿ, ನನ್ನ ಮುಖ ನೋಡಿ ಯಾವ ಥರ ಬೆವರು ಸುರಿಸ್ತಾ ಇದೆ ಅಂತ. ಈ ಬಿಸಿಲಲ್ಲಿ ಇವಾಗ ಬಲೆನ ಎಳಿಬೇಕು. ನಾವು ಬಲೆ ಎಳುವುದಲ್ಲ, ನಾವು ಇಲ್ಲಿ ನೋಡಿ ತುಂಬಿದಿರಲ್ಲ, ಈ ಥರ ತುಂಬಿದೆಯಲ್ಲ, ಈ ಥರ ತುಂಬ್ಕೊಳ್ಬೇಕಾಗತ್ತೆ. ಈ ಥರ ಕಷ್ಟ ಇದೆ ಬೋಟ್ ಕೆಲಸ ಅಂದರೆ, ಸುಲಭ ಇಲ್ಲ. ಈಗ ಮತ್ತೆ ಈ ಬಲೆ ಎಳ್ದಾದ್ಮೇಲೆ ಮತ್ತೆ ನೋಡ್ತಾರೆ ಮೀನಿಗೆ, ಮೀನು ಸಿಗುತ್ತಂತ ಮತ್ತೆ ಟ್ರೈ ಮಾಡ್ತಾರೆ. ನೋಡಿ, ಸಂಜೆ ಆಗುವ ಕತ್ತಲೆ ಆಗುವ ತನಕ ಹುಡುಕಾಟ ಮೀನಿಗೆ.
ಕೆಲಸ ನೋಡಿ ಇವಾಗ ಆಯ್ತು, 1 ಗಂಟೆ ಆಯ್ತು ಈ ತುಂಬಲಿಕ್ಕೆ, 1 ತಾಸು ಬೇಕಾಯ್ತು. ಎಷ್ಟು ತುದಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ ನೋಡಿ. ಕಾಲು ನೋಡಿ ಎಷ್ಟು ತುದಿಯಲ್ಲಿದೆ ಅಂತ. ಸ್ವಲ್ಪ ಏನಾದ್ರೂ ಕಾಲು ಸ್ಕಿಡ್ ಆಯ್ತಂದ್ರೆ ಸೀದಾ ನೀರಿಗೆ. ಸ್ವಿಮ್ಮಿಂಗ್ ಬರುತ್ತೆ ಆಲ್ಮೋಸ್ಟ್ ಎಲ್ರಿಗೂ, ಸ್ವಿಮ್ಮಿಂಗ್ ಬರಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಡೇಂಜರ್ ಈ ಕೆಲಸ ಮಾತ್ರ. ದೇವಣ್ಣ ಅಯ್ಯಯ್ಯೋ ಹೋಯ್ತಲ್ಲ ಒಂದೇ. ದೇವ ತೋರ್ಸ, ದೇವ ತೋರ್ಸ, ದೇವ ದೇವ. ಇವತ್ತು ಸಿಕ್ಕಂತ ಮೀನ್ ನೋಡಿ ಎಷ್ಟು ಮೀನ್ ಸಿಕ್ಕಿದೆ. ಇದು ನೋಡಿ, ಇದು ನೋಡಿ, ಇದು ಗ್ಯಾದರ್ ಮೀನ್ ಅಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಇದರ ಬೆಲೆ ಸ್ವಲ್ಪ ಬೇರೆ ತರ ಇರುತ್ತೆ ಪ್ರೈಸ್. ಆಮೇಲೆ ಎದಕ್ಕೆ ಇದು ನೋಡಿ, ಇದು ಸ್ವಲ್ಪ ಚೇಂಜ್ ಆಗಿದೆ ನೋಡಿ. ಇದಕ್ಕೆ ಅವ್ರಿಗೆ ಗ್ಯಾದರ್ ಅಂತ ಹೇಳ್ತಾರೆ. ಇದ್ರ ಬೆಲೆ ಸ್ವಲ್ಪ ಚೇಂಜ್ ಆಗಿರುತ್ತೆ. ಆಮೇಲೆ ಮತ್ತೊಂದು ಮೀನ್ ಸಿಕ್ಕಿದೆ ಹಂಗಾಪೆ. ಹಾ, ಇದು ಬೊಂಬೈ ಗ್ಯಾದರ್ ಇದು ನೋಡಿ. ಲೈನ್ ಇದೆ, ಲೈನ್ ಕಾಣಿಸ್ತಿದೆ ನೋಡಿ. <laughs>
रशियन उठे का रशियन।
ನಮಗೆ ಸಿಕ್ಕಂಥ ಮೀನು ಯಾವ ಥರ ಸೇಫ್ ಮಾಡ್ತಾರಂತ ನಿಮಗೆ ತೋರಿಸ್ತೀನಿ ಇವಾಗ ನೋಡಿ. ಕೆಳಗಡೆ ಬಾಕ್ಸಲ್ಲಿ ಐಸ್ ಹಾಕಿ, ಆಮೇಲೆ ಮೀನು ಹಾಕಿ ಲೆವೆಲ್ ಮಾಡಿ ಅದ್ರ ಮೇಲೆ ಪುನಃ ಐಸ್ ಹಾಕ್ತಾರೆ.
Gather sukka chilli chilli gather chilli chilli ಇದು ನಿಧಾನ ಹೊಡೆ ಹಾಕ್ಬಾರ್ದು ಅದು. ಈ ಥರ ಹಿಂಗೆ ಮಾಡಿ ಹಿಂಗೆ ಆಯಿತು, ಎಲ್ಲೋ ಆಯ್ತು. Fry fry.
ಒಂದು ಪ್ಲೇಟ್ ಎಷ್ಟು?
25.
120 ಇದೆ.
ಹಾಂ, 120, 125.
40 ರೂಪಾಯಿ ಹಾಕಿ ಸಾಕು.
ಹಾಂ, 40. ಹಾಪ ಹಾಪ ಫುಲ್ಲು ಫುಲ್.
ಹೇ ಹಾಪ್ ರೇ.
50 50.
50 ಅದೇ ಇವರೆಲ್ಲ.
ಹಾಪ್ಗೆ ಎಷ್ಟು? 70?
ಹಾಪಿ 40.
40. ಹಾಪ ಕಡೆ ಪಾಪ. ಸಾಕು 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 ಸಾಕು. ಹಾಪ್ ಅಷ್ಟೇ ಹಾಕು, ಜಾಸ್ತಿ ಹಾಕಿಲ್ಲ. ಫುಲ್ ಹಾಕ್, ಫುಲ್ 150 ರೂಪಾಯಿ ಹಾಕು. ಸಾಕು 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 ಸಾಕು. ಕಡಿ ಕಡಿ ಅಕೌಂಟ್ ಹಾಕ್ತೀಯಾ ಮಾ? ಕಡಿ ಅಕೌಂಟ್ ಹಾಕ್ತೀಯ ಅಣ್ಣ?
ಹಾಂ ಹಾಂ, ಫೋನ್ಪೇ ಇಲ್ವಾ?
ಹಾಂ, ಫೋನ್ಪೇ ಮಾಡಿ. ನಮ್ಮ ಬಂದ ಅನುಬಂಧ ಸ್ವರ್ಗವನಾಚುವಾಗಿದೆ, ಇಲ್ಲಿ ಮೊಗ್ಗು ಅರಳಿದೆ. ಲಾಲ್ ಮಿರ್ಚಿ ಖಾರ, ಹರಾ ಮಿರ್ಚಿ. ಹಾಂ ಕಾಕ. ಮಿನಿ ಕೋಮಲ್ ಕೊಚ್ಚೆ ಅನ್ನ.
छत्तीसगढ़िया। छत्तीसगढ़िया।
ಸ್ನೇಹಿತರೆ, ರಾತ್ರಿ ಹೊತ್ತಲ್ಲಿ ಊಟನ ಮುಗಿಸಿ ಇವಾಗ ರೆಸ್ಟ್ ಮಾಡಲಿಕ್ಕೆ ಬಂದಿರೋದು ನಾವು. ಇವಾಗ ರೆಸ್ಟ್ ಮಾಡಿ ಮತ್ತೆ ಬೆಳಿಗ್ಗೆ ಎದ್ದು ಮೀನು ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Good night. Day 3ಗೆ ಸ್ವಾಗತ ಸ್ನೇಹಿತರೆ ನಿಮ್ಮೆಲ್ರಿಗೂ. ಸ್ನೇಹಿತರೆ ನೋಡಿ, ಇವತ್ತು ಮೂರನೇ ದಿನ, ವಾತಾವರಣ ಚೇಂಜ್ ಆಗಿಬಿಟ್ಟಿದೆ ತುಂಬ. 2 ದಿನ ವಾತಾವರಣ ತುಂಬ ಕೂಲಾಗಿತ್ತು, ಇವತ್ತು ನೋಡಿ ಗಾಳಿ ಶುರು ಆಗಿಬಿಟ್ಟಿದೆ. ತೋರಿಸ್ತೀನಿ ನಿಮಗೆ 2 ದಿನದಲ್ಲಿ ನೋಡಿ ಯಾವ ಥರ ಚೇಂಜ್ ಆಗಿಬಿಟ್ಟಿದೆ ಅಂತ. ಸ್ನೇಹಿತರೆ, ಇದೆಲ್ಲ ಆಡೋದು ಟೈಮ್ ಪಾಸ್ಗೋಸ್ಕರ, ಬೋರ್ ಆಗುತ್ತಲ್ಲ ಅದಕ್ಕೋಸ್ಕರ ಟೈಮ್ ಪಾಸ್ ಮಾಡ್ತಾರೆ. ಗಾಳಿ ಜೋರಾದ ಕಾರಣದಿಂದ ಮೀನುಗಾರರಿಗೆ ಫಿಶಿಂಗ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಬೋಟ್ನ ತಗೊಂಡು ಸೀದಾ ದಡಕ್ಕೆ ಹೋಗ್ತಾ ಇದ್ದೇವೆ.
ತಗಿಯ ನೀ ತಗಿಯ ಸೈಡಿಗೆ ವಿಡಿಯೋ ಮಾಡ್ತಿದ್ದಲ್ಲ ಅದಕ್ಕೆ.
ಸರಿದಕ್ಕೆ ದೋಣಿ ಮುಂದ್ಗಡೆ ಸಾಕ್ತಾ ಸಾಕ್ತಾ ಇದ್ದಂಗೆ ನಮ್ಮ ಕಣ್ಣಿಗೆ ಬಿದ್ದಿದ್ದು ನೆತ್ರಣೆ ಐಸ್ಲ್ಯಾಂಡ್. ಇವಾಗ ಜೂಮ್ ಮಾಡಿ ತೋರಿಸ್ತಾ ಇದೆ ನೋಡಿ, ಇದು ನೆತ್ರಣೆ ಐಸ್ಲ್ಯಾಂಡ್.
ಗ್ಯಾದರ್ ಸಾರು ನೋಡಿ, ಈ ಥರ ಹಾಕ್ಬೇಕು. ಈ ಥರ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಟೇಸ್ಟ್ ನೋಡಿ ಊಟಕ್ಕೆ ಹಾಕ್ಬೇಕು. ನೋಡಿ ಈ ಥರ.
ಮಾರ್ಚ್ 20ನೇ ತಾರೀಕರಂದು ಬಿಟ್ಟಂಥ ಬೋಟು ಇವಾಗ ವಾಪಸ್ ಮಾರ್ಚ್ 22ನೇ ತಾರೀಕಿಗೆ ವಾಪಸ್ ತಲುಪ್ತಾ ಇದ್ದೇವೆ. ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೇರೆ ಬೇರೆ ಥರ ವೀಡಿಯೋನ ಬರುತ್ತಾ ಇರುತ್ತೆ ನಮ್ಮ ಚಾನಲ್ಲಿಗೆ. ಕೆಳಗಡೆ ರೂಮಲ್ಲಿ ಬಾಕ್ಸಲ್ಲಿ ಮೀನನ್ನು ಸೇಫ್ ಮಾಡಿದಂಥ ಮೀನು ಯಾವ ಥರ ಮೇಲ್ಗಡೆ ತಗೊಳ್ತಾ ಇದ್ದೇವೆ ಅಂತ ನೋಡಿ. ಇದೇ ಥರ ಮಾಡಿ ಮೇಲ್ಗಡೆ ಹಾಕ್ತಾರೆ ಮೀನು.
ಎಂತ ಕಡೆ ಆ ಕಡೆ ತೆಗಿತಿದ್ದೆ ಮಾರ್ರೆ.
ಅದು ಹಂಗ ಆಗುದಿಲ್ಲ ಮರಿ, ಡ್ಯಾಮೇಜ್ ಒಟ್ಟಿಗೆ ಇಟ್ಟು ಹೊಡೆದು.
ಕಣಗಡೆ ಮರೆ ಮೆಲ್ಲ ಮರೆ ಕೊಡಿ ಮರೆ, ತಗೊಂಬಂದು ಕಷ್ಟ ನಂಗೆ ಗೊತ್ತಿಲ್ಲ, ನಂಗೆ ಭಾರಿ ಕಷ್ಟ ಆಯ್ತು ತಗೊಂಬಂದು ಅದು. ಮತ್ತ ನಮ್ಮ ಅಪ್ಪ ಮನೆ.
ಆ ಕಡೆ ಕಾರ್ ಹೊಡಿತೀಗ.